Hello my dear students, welcome back. ವಿದ್ಯಾರ್ಥಿಗಳೇ, 8ನೇ ತರಗತಿ NMMS ಪರೀಕ್ಷೆ 2021ರ ಒಂದು ಪ್ರಶ್ನೆ ಪತ್ರಿಕೆಯನ್ನು ನಾವು ಈ ವಿಡಿಯೋದಲ್ಲಿ ಬಿಡಿಸ್ತಾ ಇದ್ದೀವಿ. ವಿದ್ಯಾರ್ಥಿಗಳೇ, ಈಗಾಗಲೇ ನಾವು ಲಾಸ್ಟ್ ವಿಡಿಯೋದಲ್ಲಿ ಪತ್ರಿಕೆ 2 ಅಂದರೆ ವ್ಯಾಸಂಗಿಕ ಪ್ರವೃತ್ತಿ ಪರೀಕ್ಷೆ ಸ್ಕಾಲರ್ಟಿಕ್ ಅಪ್ಟಿಟ್ಯೂಡ್ ಟೆಸ್ಟ್ನ ಒಂದು ಪತ್ರಿಕೆಯ ವಿಜ್ಞಾನ ಮತ್ತು ಸಮಾಜಶಾಸ್ತ್ರ ಈ ಒಂದು ಪ್ರಶ್ನೋತ್ತರಗಳನ್ನು ನಾವಿಲ್ಲಿ ಬಿಡಿಸಿದ್ದೀವಲ್ಲ. ಬನ್ನಿ ವಿದ್ಯಾರ್ಥಿಗಳೇ, ಹಾಗಾದರೆ ಈ ವಿಡಿಯೋದಲ್ಲಿ ನಾವು ಗಣಿತ ವಿಷಯಕ್ಕೆ ಸಂಬಂಧಪಟ್ಟಂಥ ಪ್ರಶ್ನೆಗಳಿಗೆ ಉತ್ತರಗಳನ್ನು ನೋಡೋಣ. ಓಕೆ, ಈಗ ಮೊದಲಿಂದಾಗಿ ನೀವು ನೋಡ್ತಾ ಹೋದರೆ 71 ಕ್ವಶನ್ ನೋಡಿ. ಎನ್ ಬಾಹುಗಳುಳ್ಳ ನಿಯಮಿತ ಬಹುಭುಜಾಕೃತಿಯು ಹೊಂದಿರುವ ಸಮಮಿತಿ ರೇಖೆಗಳ ಸಂಖ್ಯೆ ಅಂತ ಹೇಳ್ತಾನೆ. ಈ ಕಡೆ ನೀವು ನೋಡಿದ್ರೆ ಇಲ್ಲಿ ಇಂಗ್ಲೀಷ್ನಲ್ಲಿ ಕ್ವಶನ್ ಇದೆ ವಿದ್ಯಾರ್ಥಿಗಳೇ, ನೋಡ್ಕೋಬೋದು. ಓಕೆ, ಇಲ್ಲಿ ಆಪ್ಷನ್ ಕೊಟ್ಟಿದ್ದಾನೆ A n + 1, B n - 3, C n, D ಏನಾಗಿದೆ 2n ಆಗಿದೆ. ಹೌದಾ? ಅಂದರೆ ಎನ್ ಬಾಹುಗಳುಳ್ಳ ಒಂದು ನಿಯಮಿತ ಬಹುಭುಜಾಕೃತಿ ಅಂತ ಹೇಳ್ತಾನೆ. ಅದಕ್ಕೆ ಸಮಮಿತಿ ರೇಖೆಗಳನ್ನು ನೀವು ಹೇಳಿದ್ರೆ ಎಷ್ಟು ಸಮಮಿತಿ ಅಕ್ಷಗಳನ್ನು ಎಳಿಬೋದು ಅಂದರೆ ಎಷ್ಟು ಬಾಹುಗಳಿರ್ತಾವೋ ಅಷ್ಟು ಸಮಮಿತಿ ರೇಖೆಗಳನ್ನು ನಾವು ಎಳಿಬೋದು. ಹಾಗಾದರೆ ಎನ್ ಬಾಹುಗಳು ಅದಕ್ಕಿತ್ತಂದರೆ ನಾವು ಎನ್ ಬಾಹುಗಳು ಅಂತ ಒಂದು ಸಮಮಿತಿ ರೇಖೆಗಳನ್ನು ಎಳಿಬೋದು ಅನ್ನೋ ಅಂತ ನಾವು ಹೇಳ್ಬೋದು. ಅಂದರೆ ಆನ್ಸರ್ ಏನಾಗ್ತದೆ? ಸಿ ಆಗ್ತದೆ ವಿದ್ಯಾರ್ಥಿಗಳು. ಇದನ್ನು ನೀವು OMR ಶೀಟ್ನಲ್ಲಿ ಏನು ಮಾಡಬೇಕು, ಸಿ ಆಪ್ಷನ್ಗೆ ಏನು ಮಾಡಬೇಕು, ಈ ರೀತಿ ರೌಂಡಾಗಿ ಬ್ಲ್ಯಾಕ್ ಅಥವಾ ಬ್ಲೂ ಪ್ಲೇನಿನಿಂದ ಶೇಡ್ ಮಾಡಬೇಕಾಗ್ತದೆ. ಓಕೆ, ನೆಕ್ಸ್ಟ್ ನೀವು 72 ಕ್ವಶನ್ ನೋಡೋಣ. ಏನಿದೆ ನೋಡಿ, ಇಲ್ಲಿ ಘಾತಾಂಕಗಳ ನಿಯಮದ ಮೇಲೆ ಸಂಬಂಧಪಟ್ಟಿದ್ದ ಕ್ವಶನ್ ಇದೆ ನೋಡಿ. ಎ ಘಾತ ಪಿ ಡಿವೈಡೆಡ್ ಬೈ ಎ ಘಾತ ಎಮ್ ಹೋಲ್ ಘಾತ ಏನಿದೆ ಎನ್ ಇದೆ, ಇಂಟು ಎ ಘಾತ ಎಮ್ ಡಿವೈಡೆಡ್ ಬೈ ಎ ಘಾತ ಎನ್ ಹೋಲ್ ಘಾತ ಪಿ ಇಂಟು ಎ ಘಾತ ಎನ್ ಡಿವೈಡೆಡ್ ಬೈ ಎ ಘಾತ ಪಿ ಇಂಟು ಅದು ಬ್ರ್ಯಾಕೆಟ್ ಘಾತ ಎಮ್ ಇದೆ. ಓಕೆ, ಅನ್ನು ಸಂಕ್ಷೇಪಿಸಿದಾಗ ದೊರೆಯುವ ಬೆಲೆಯು ಅಂತ ಕೇಳಿದ್ದಾನೆ. ಇದನ್ನು ಯಾವ ರೀತಿ ಬಿಡಿಸಬೇಕು ಅನ್ನೋದನ್ನು ನಾವು ಆಲ್ರೆಡಿ ಸಾಲ್ವ್ ಮಾಡಿದ್ದೀವಿ ನೋಡಿ. ಅಂದರೆ ಏನು ಮಾಡಬೇಕು, ಇಲ್ಲಿ ಎ ಘಾತ ಎಮ್ ಬಾಗಿಲೆ ಎ ಘಾತ ಎನ್ ಇದ್ದಿದ್ದು ಸೂತ್ರ ಯಾವುದು, ಎ ಘಾತ ಎಮ್ ಇಂಟು ಎನ್ ಅಂತ ಸೂತ್ರ ಇದೆ ನೋಡಿ. ಎ ಘಾತ ಎಮ್ ಬ್ರ್ಯಾಕೆಟ್ ಘಾತ ಎನ್ ಈಕ್ವಲ್ ಟು ಏನಿದೆ, ಎ ಘಾತ ಎಮ್ ಇಂಟು ಎನ್ ಸೂತ್ರ ಬಳಸ್ತಿರಲ್ಲ, ಆ ಸೂತ್ರದ ಮೇಲೆ ಇಲ್ಲಿ ಲೆಕ್ಕವನ್ನು ಬಿಡಿಸ್ಕೊಂಡ್ರೆ ಎ ಘಾತ ಎಮ್ ಬ್ರ್ಯಾಕೆಟ್ ಘಾತ ಎನ್ ಮಾಡಿದ್ರೆ ಎ ಘಾತ ಪಿ ಇಂಟು ಎನ್ ಮಾಡಿದ್ದೀನಿ ಅಂದರೆ ಎನ್ ಪಿ ಮಾಡಿದ್ದೀನಿ, ಡಿವೈಡೆಡ್ ಬೈ ಎಮ್ ಇಂಟು ಎನ್ ಮಾಡಿದ್ದೀವಿ. ಅದೇ ಇದನ್ನು ಮಲ್ಟಿಪ್ಲೈ ಮಾಡಿದ್ರೆ ಎ ಘಾತ ಎಮ್ ಇಂಟು ಪಿ ಆಗ್ತದ, ಇದು ಎ ಘಾತ ಎನ್ ಇಂಟು ಪಿ ಆಗ್ತದೆ ಕೆಳಗಡೆ, ಇದು ಎ ಘಾತ ಎಮ್ ಇಂಟು ಎನ್, ಎ ಘಾತ ಎಮ್ ಇಂಟು ಪಿ. ಇಲ್ಲಿ ಯಾವ ಸೇಮ್ ಇದಾವೆ ಅವುಗಳನ್ನು ಕ್ಯಾನ್ಸಲ್ ಮಾಡಿದ್ದೀನಿ. ಎ ಘಾತ ಎಮ್ ಇಂಟು ಎನ್, ಎ ಘಾತ ಎಮ್ ಇಂಟು ಎನ್ ಕ್ಯಾನ್ಸಲ್ ಆಯಿತು, ಎ ಘಾತ ಎನ್ ಇಂಟು ಪಿ, ಎ ಘಾತ ಎನ್ ಇಂಟು ಪಿ ಕ್ಯಾನ್ಸಲ್, ಎ ಘಾತ ಎಮ್ ಇಂಟು ಪಿ, ಎ ಘಾತ ಎಮ್ ಇಂಟು ಪಿ ಕ್ಯಾನ್ಸಲ್ ಮಾಡಿದ್ರೆ ಏನು ಉಳಿತದ, ಒಂದು ಉಳಿತದೆ. ಹಾಗಾಗಿ ಆಪ್ಷನ್ ಏನಾಗ್ತದೆ, ಎ 1, ಇದು ಸರಿ ಉತ್ತರ ಆಗ್ತದೆ. ಈ ರೀತಿ ನೀವು ಆನ್ಸರನ್ನು ಸಾಲ್ವ್ ಮಾಡ್ಕೋಬೋದು. 73 ಕ್ವಶನ್ ನೋಡಿ. 1/2 ಮೈನಸ್ 2/7 ಡಿವೈಡೆಡ್ ಬೈ 6/7ಗೆ ಸಮನಾದ ಬೆಲೆ ಅಂತ ಹೇಳ್ತಾನೆ. ಯಾವುದು ಸಮನಾದ ಬೆಲೆ? 1/2 ಮೈನಸ್ 2/7 ಡಿವೈಡೆಡ್ ಬೈ 6/7. ಇಲ್ಲಿ ಮಾಡಿದ್ದೀವಿ ನೋಡಿ, 1/2 ಮೈನಸ್ 2/7, ಇದು ಡಿವೈಡ್ ಇದ್ದಿದ್ದನ್ನು ನಾವು ಇಂಟು ಮಾಡ್ಕೊಂಡ್ರೆ ಏನಾಗ್ತದೆ, ಅಂಶ ಇದ್ದಿದ್ದು ಛೇದ ಆಗ್ತದೆ, ಛೇದ ಇದ್ದಿದ್ದು ಅಂಶ ಆಗ್ತದೆ, ಅಂದರೆ 7/6 ಆಗ್ತದೆ. 7 ಇದಕ್ಕೆ ಸಮನಾದ ಬೆಲೆ ಎಲ್ಲಿದೆ ನೋಡಿ, 1/2 ಮೈನಸ್ 2/7 ಇಂಟು 7/6 ಇದೆ. ಅಂದರೆ ಯಾವುದು ಆಪ್ಷನ್ ಬಿ ನೋಡಿ, ಬಿ ನಮಗೆ ಸರಿ ಉತ್ತರ ಆಗ್ತದೆ.
ಓಕೆ, ಈಗ 74th question ನೀವು ನೋಡಿದ್ರೆ minus of a plus 2ab minus 3b plus 7 ಅನ್ನು minus 10a minus 7ab minus 8b minus 11 ರಿಂದ ಕಳೆದಾಗ ನಮಗೆ ದೊರಕುವುದು ಅಂತ ಕೇಳ್ತಾರೆ ಇಲ್ಲಿ. ಇಲ್ಲಿ ನಾವು ಯಾವ ರೀತಿ ಮೈನಸ್ ಮಾಡಬೇಕಂತ ನೋಡಿ, ಅಂದರೆ ಇದರಿಂದ ಈ ಒಂದು ಬೀಜ ಪದವನ್ನು ಕಳಿಬೇಕಾಗುತ್ತೆ. 10ab 10a minus 7ab minus 8b minus 11 ಇಲ್ಲಿ ಬಿಡಿಸಿದ್ದೀವಿ ನೋಡಿ. ಇದರಲ್ಲಿ ಯಾವುದನ್ನು ಕಳಿಬೇಕು? ಇದನ್ನು ಕಳಿಬೇಕು. Minus a plus 2b minus 3b plus 7. ನೀವು ಕಳೆಯೋ ಲೆಕ್ಕ ಮಾಡಿರಲ್ಲ, ಅಂದರೆ ಏನು ಮಾಡಬೇಕು? ಚಿಹ್ನೆಯನ್ನು ಬದಲಾಯಿಸಬೇಕು ಕಳಿಬೇಕಾಗಿದ್ದು. ಮೈನಸ್ ಇದ್ದರೆ ಪ್ಲಸ್ಸು, ಪ್ಲಸ್ ಇದ್ದರೆ ಮೈನಸ್ಸು, ಮೈನಸ್ ಇದ್ದರೆ ಪ್ಲಸ್ಸು, ಪ್ಲಸ್ ಇದ್ದರೆ ಮೈನಸ್. ಕಳೆದರೆ 10 ಎನಲ್ಲಿ ಪ್ಲಸ್ ಎ ಏನು ಮಾಡ್ಬೇಕು? ಕೂಡಿಸ್ರಿ, 11 ಎ ಆಗ್ತದೆ. Minus 7ab minus 2ab minus 9ab ಆಗ್ತದೆ. Minus 8b plus 3b minus 5b ಆಗ್ತದೆ. ಮೈನಸ್ 11 ಮೈನಸ್ 7 ಎಷ್ಟಾಗ್ತದೆ? ಮೈನಸ್ 18. ಅಂದರೆ ಇದು ಆನ್ಸರ್ ಯಾವುದಿದೆ ನೋಡಿ, 11a minus 9b, 11a minus 9b minus 5b minus 18. ಅಂದರೆ ಆಪ್ಷನ್ ಡಿ ನಮಗೆ ಸರಿ ಉತ್ತರ. 74 ಏನಾಗ್ತದೆ? Option B. 75th question ನೋಡಿ, 100 m ಬದಿಯುಳ್ಳ ಚೌಕಾಕಾರದ ಉದ್ಯಾನವನದ ಒಳಗೆ ಅದರ ಸುತ್ತಲೂ 5 ಮೀಟರ್ ಅಗಲದ ಒಂದು ಪಥವಿದೆ. ಪ್ರತಿ 10 ಮೀಟರ್ ಸ್ಕ್ವೇರ್ಗೆ ರೂಪಾಯಿ 250ರಂತೆ ಪಥಕ್ಕೆ ಸಿಮೆಂಟ್ ಹಾಕಲು ತಗುಲುವ ಖರ್ಚು ಅಂತ ಕೇಳಿದೆ ನೋಡಿ. ಅಂದರೆ ಚೌಕಾಕಾರದ ಉದ್ಯಾನವನ ಇದೆ, ಎಷ್ಟು? 100 m ಬದಿ ಇದೆ. ಅದಕ್ಕೆ 100 m ಬದಿ ಇರುವಂಥ ಒಂದು ಚೌಕಾಕಾರದ ಉದ್ಯಾನವನ ಈ ರೀತಿ ಇದೆ. ಅದಕ್ಕೆ ಏನು ಮಾಡಬೇಕು? 5 ಮೀಟರ್ ಅಗಲದ ಪಥ ಇದೆ ಅಂತ. 5 ಮೀಟರ್ ಅಗಲದ ಒಳಗಡೆ ಒಂದು ಏನು ಮಾಡಬೇಕು ನೀವು? ಟ್ರ್ಯಾಕನ್ನು ರೆಡಿ ಮಾಡಬೇಕಾಗುತ್ತೆ ಈ ರೀತಿ. ಓಕೆ, ಈ ರೀತಿ ರೆಡಿ ಮಾಡಿದಾಗ ಇದಕ್ಕೆ ಸಿಮೆಂಟ್ ಹಾಕ್ಲಿಕ್ಕೆ ಎಷ್ಟು ರೊಕ್ಕ ತಗುಲುತ್ತದ ಅಂತ ಹೇಳಿದ್ದಾರೆ. ಹೌದಾ? ಇದನ್ನು ನಾವೇನು ಮಾಡಬೇಕು? ಇದು 100 ಮೀಟ್ರ್ ಇದೆ, ಒಳಗಡೆ ಇದ್ದಿದ್ದು ಏನು ಮಾಡಬೇಕು? ಇದು 5 ಮೀಟ್ರ್ ಇದೆ, ಈ ಕಡೆ 5 ಮೀಟ್ರ್, ಈ ಕಡೆ 5 ಮೀಟ್ರ್, ಈ ಕಡೆ 5. ಎಷ್ಟು ಮೀಟ್ರ್ ಕಳಿಬೇಕು ನೀವು? 5 5 10. ಅಂದರೆ ಇಲ್ಲಿ ನೋಡಿ ಮಾಡಿದ್ದೆ ನಾನು 100 ಮೀಟ್ರ್ ಚೌಕಾಕಾರದ ವಿಸ್ತೀರ್ಣ ಮಾಡಿದ್ರೆ ಬಾವು ಇಂಟು ಬಾವು ಆಗ್ತದೆ. 100 ಸ್ಕ್ವೇರ್ ಮಾಡಿದ್ರೆ ಎಷ್ಟಾಯಿತು? ಇಷ್ಟು ಸ್ಕ್ವೇರ್ ಫೀಟ್ ಆಗ್ತದೆ. 5 ಮೀಟ್ರ್ ಅಗಲದ ಪಥದ ವಿಸ್ತೀರ್ಣ ಮಾಡಬೇಕಾದ್ರೆ ಏನು ಮಾಡ್ಬೇಕು ಹೇಳಿ? ಇದು 100ರಲ್ಲಿ ಈ 5 5 ಕಳೆದ್ರೆ 10 ಮೀಟ್ರ್ ಕಳೆದ್ರೆ 90 ಆಗ್ತದೆ. 90 ಸ್ಕ್ವೇರ್ ಮಾಡಿರಿ 81,000 ಮೀಟ್ರ್ ಸ್ಕ್ವೇರ್ ಆಗ್ತದೆ. ಹೌದಾ? 8,100 ಮೀಟ್ರ್ ಸ್ಕ್ವೇರ್ ಆಗ್ತದೆ. ಇದರಲ್ಲಿ ಇದನ್ನು ಕಳೆದೀನಿ 1,900 ಮೀಟ್ರ್ ಸ್ಕ್ವೇರ್ ಆಯಿತು. ಯಾವುದು? ಈ ಒಂದು ಪಥದ. ಹಾಗೆ ಸಿಮೆಂಟ್ ಹಾಕ್ಲಿಕ್ಕೆ ಎಷ್ಟು ತಗುಲ್ತದೆ ಖರ್ಚು? 250 ರೂಪಾಯಿ ಅಂತ. 10ನ್ನು ಡಿವೈಡ್ ಮಾಡಿದ್ದೀನಿ ಎಷ್ಟು ಇಂಟು 1,900 ಮಾಡಿದ್ರೆ 47,500 ಇದರ ಆನ್ಸರ್ ಆಗ್ತದೆ ನೋಡಿ. ಯಾವ್ದು ಆನ್ಸರ್ ಇದೆ ಹೇಳಿ? 47,500. ಇದು ಎ ಆಪ್ಷನ್ ನಮಗೆ ಸರಿ ಆಗ್ತದೆ ನೋಡಿ. 75 ಆನ್ಸರ್ ಏನು? A option correct. 76 ನೋಡಿದ್ರೆ 8 ಬಾಹುಗಳುಳ್ಳ ನಿಯಮಿತ ಬಹುಭುಜಾಕೃತಿಯ ಪ್ರತಿ ಹೊರಕೋನ ಮತ್ತು ಪ್ರತಿ ಒಳಕೋನಗಳ ಅಳತೆಯು ಕ್ರಮವಾಗಿ ಅಂತ. ಹೊರಕೋನದ ಅಳತೆ ಎಷ್ಟಾಗ್ತದೆ? ಎಲ್ಲ ಹೊರಕೋನಗಳ ಮೊತ್ತ 360 ಡಿಗ್ರಿ ಇರ್ತದೆ. ಆ 8ರಿಂದ ನಾವು ಭಾಗಿಸಿದ್ರೆ ಎಷ್ಟಾಗ್ತದೆ? ಪ್ರತಿ ಕೋನ 45 ಡಿಗ್ರಿ ಇರ್ತದೆ. ಒಳಕೋನ ಏನಾಗ್ತದೆ? ಒಳಕೋನ ಕಂಡುಹಿಡಿಬೇಕಾದ್ರೆ N minus 2 ಮಾಡಬೇಕು ನಾವು. ಎನ್ ಅಂದರೆ ಎಷ್ಟು? ಬಾಹುಗಳು 8 ಇದೆ. 8 ಮೈನಸ್ 2 ಇಂಟು 180 ಮಾಡಿರಿ ಎಷ್ಟಾಗ್ತದೆ? 1080 ಆಗ್ತದೆ ಒಳಕೋನಗಳ ಮೊತ್ತ. ಈಗ ಪ್ರತಿ ಒಳಕೋನ ಮಾಡ್ಬೇಕಾದ್ರೆ ಏನು ಮಾಡಬೇಕು? 1000 ಎಷ್ಟು 80 ಇದೆಯಲ್ಲ, ಅದಕ್ಕೆ 8ರಿಂದ ಡಿವೈಡ್ ಮಾಡಿರಿ, 135 ಬರ್ತದೆ. ಯಾವುದು? ಹೊರಕೋನ ಎಷ್ಟು? 45 ಡಿಗ್ರಿ. ಒಳಕೋನ ಪ್ರತಿ ಒಳಕೋನ ಎಷ್ಟಾಗಿರ್ತದೆ? 135 ಡಿಗ್ರಿ. ಹಾಗಾದರೆ ಆಪ್ಷನ್ ಯಾವುದು ಇಲ್ಲಿ? 76ಗೆ ಡಿ ಆಪ್ಷನ್ ನಮಗೆ ರೈಟ್ ನೋಡಿ ಇಲ್ಲಿ. ಓಕೆ, ಈಗ 77 ಕ್ವಶನ್ ನೋಡಿ. ಕನಿಷ್ಠ ಭಾಜ್ಯ ಸಂಖ್ಯೆ ಮತ್ತು ಕನಿಷ್ಠ ಅವಿಭಾಜ್ಯ ಸಂಖ್ಯೆಗಳ ನಡುವಿನ ವ್ಯತ್ಯಾಸ ಅಂತ. ಹೌದು, ಅವಿಭಾಜ್ಯ ಸಂಖ್ಯೆ ಯಾವುದು ಕನಿಷ್ಠ ಇದ್ದಿದ್ದು 2, ಭಾಜ್ಯ ಸಂಖ್ಯೆ ಯಾವುದು 4, ಇವೆರಡರ ವ್ಯತ್ಯಾಸ 4 ಮೈನಸ್ 2 ಮಾಡಿದ್ರೆ ಎಷ್ಟಾಗ್ತದೆ? 2. ಅಂದ್ರೆ ಆಪ್ಷನ್ ಯಾವುದು? 77 ಯಾವುದು? ಎ ಆಪ್ಷನ್ ನಮಗೆ ರೈಟ್ ನೋಡಿ. 78 ನೋಡಿದ್ರೆ ಕೆಳಗಿನವುಗಳಲ್ಲಿ ಯಾವಾಗಲೂ ಸತ್ಯವಾಗಿರುವ ಒಂದು ಹೇಳಿಕೆಯು ಅಂತ ಕೇಳ್ತಾನೆ. ಎ ವಜ್ರಾಕೃತಿಯ ಎಲ್ಲ 4 ಒಳಕೋನಗಳು ಸಮ, ಪತಂಗದ ಎಲ್ಲ 4 ಬಾಹುಗಳು ಸಮ, ವಜ್ರಾಕೃತಿಯ ಎಲ್ಲ 4 ಬಾಹುಗಳು ಸಮ, ಹಾಗೆ ಪತಂಗದ ಎಲ್ಲ 4 ಒಳಕೋನಗಳು ಸಮ ಅಂತ. ಇದರಲ್ಲಿ ಯಾವಾಗಲೂ ಸತ್ಯವಾಗಿರುವ ಒಂದು ಹೇಳಿಕೆ ಯಾವುದು ಅಂತ ಕೇಳ್ತಾನೆ 78ನಲ್ಲಿ. ನಮಗೆ ಯಾವುದು? ವಜ್ರಾಕೃತಿ ಎಲ್ಲ 4 ಬಾಹುಗಳು ಏನಾಗಿರ್ತವೆ? ಸಮನಾಗಿರ್ತವೆ. ಹಾಗಾಗಿ ಇದು ಆನ್ಸರ್ ನಮಗೆ ರೈಟ್ ಆಗ್ತದೆ ನೋಡಿ. 78 ಏನು? ಸಿ ಆಪ್ಷನ್ ನಮಗೆ ರೈಟ್. ಈಗ ನೆಕ್ಸ್ಟ್ 79 ಕ್ವಶನ್ ನೋಡಿ. ABC ಒಂದು 3 ಅಂಕಿಗಳ ಒಂದು ಸಂಖ್ಯೆಯಾಗಿದೆ. ABC ಅಂಕಿಗಳನ್ನು ಹಿಂದು ಮುಂದಾಗಿ ಬರೆದಾಗ ದೊರೆಯುವ ಮತ್ತೊಂದು 3 ಅಂಕಿಯ ಸಂಖ್ಯೆ CBA. ಹಾಗಾದರೆ ABC minus CBA ಇದು ಯಾವಾಗಲೂ ಈ ಸಂಖ್ಯೆಯಿಂದ ಭಾಗವಾಗುತ್ತದೆ. ಯಾವ ರೀತಿ ಭಾಗ ಆಗ್ತದೆ ಅಂದ್ರೆ ಇಲ್ಲಿ ಬಿಡಿಸಿ ABC ಅನ್ನೋದನ್ನು ನಾವು ವಿಸ್ತೃತ ರೂಪದಲ್ಲಿ ಬರೆದ್ರೆ 100ನೇ ಸ್ಥಾನದಲ್ಲಿ ಇದೆಯಲ್ಲ 100 ಎ ಪ್ಲಸ್ ಇದು 10ನೇ ಸ್ಥಾನದಲ್ಲಿದೆ ಬಿ 10 ಬಿ, ಇದು ಬಿಡಿ ಸ್ಥಾನದಾಗದ 1 ಇಂಟು ಸಿ ಅಂತ ಬರ್ಕೊಂಡಿದ್ದೀನಿ. ಅದನ್ನು ಉಲ್ಟಾ ಮಾಡಿ ಬರೆದ್ರೆ CB ಏನಾಗ್ತದೆ? ಸಿ 100ನೇ ಸ್ಥಾನದಲ್ಲಿ ಆಗ್ತದೆ, ಬಿ 10ನೇ ಸ್ಥಾನದಲ್ಲಿ 1 ಎ ಏನಾಗ್ತದೆ? ಬಿಡಿ ಸ್ಥಾನದಲ್ಲಿ ಆಗ್ತದೆ. ಇದನ್ನು ನಾವು ಕಳೆದಿದ್ದೀವಿ. ABC minus CBA ಮಾಡಂತ ಹೇಳಿದ್ದಾರೆ ಅವರು. ಕಳೆದಿದ್ರೆ ಏನಾಗ್ತದೆ? ಎರಡರಲ್ಲಿ 99A minus 99C ಬರ್ತದೆ. 99 ಹೊರಗೆ ಹಾಕಿದ್ರೆ ಎ ಮೈನಸ್ ಸಿ ಉಳಿತದೆ. ಅಂದರೆ ನಾವು ಯಾವ ಪ್ರತಿಯೊಂದು 3 ಅಂಕಿಯ ಒಂದು ಸಂಖ್ಯೆನ ಅದಲು ಬದಲು ಮಾಡಿ ಅದನ್ನು ಕಳೆದಾಗ ಯಾವ ಸಂಖ್ಯೆಯಿಂದ ಭಾಗ ಆಗ್ತದೆ ಅಂದರೆ ಅದು 99ರಿಂದ ಭಾಗ ಆಗ್ತದೆ ನೋಡಿ. ಹಾಗಾದರೆ ಯಾವುದರಲ್ಲಿ ಬಿ ಆಪ್ಷನ್ ಇದೆ ನೋಡಿ, 99 ನಿಮಗೆ ಸರಿ ಉತ್ತರ. 80 ಕ್ವಶನ್ ನೋಡ್ತೀರಾ? 80 A into B minus C, B into C minus A ಮತ್ತು C into A minus B ಇವುಗಳ ಮೊತ್ತ ಅಂತ ಕೇಳ್ತಾನೆ. ಇಲ್ಲಿ ಬಿಡಿಸಿದ್ದೀನಿ, ನೀವು ಬ್ರ್ಯಾಕೆಟನ್ನು ಬಿಡಿಸ್ಕೋಬೇಕು ಇದನ್ನು. A B minus A C ಆಗ್ತದೆ, ಇದು B C minus A B ಆಗ್ತದೆ, minus C A into A B ಆಗ್ತದೆ. ಎಲ್ಲನೂ ನಾವು ಎ ಬಿ ಎ ಬಿ ಹೋಯಿತು, B C B C, A C A C cancel ಮಾಡಿದ್ರೆ ಏನು ಉಳಿತದೆ? 0 ಉಳಿತದೆ. ಹಾಗಾಗಿ 80 ಕ್ವಶನ್ ಆನ್ಸರ್ ಏನಾಗ್ತದೆ? ಡಿ ನೋಡಿ, ಡಿ ನಮಗೆ ಸರಿ ಉತ್ತರ.
ಈಗ ನೋಡ್ತೀರಾ 81 ಕ್ವಶನ್ ನೋಡಿ. Square root of 84 plus square root of 248 plus square root of 64ನ ಬೆಲೆ ಅಂತ ಕೇಳಿದಾನೆ. ಇದು ಯಾವ ರೀತಿ ಬಿಡಿಸ್ಬೇಕು ಅನ್ನೋದನ್ನು ಇಲ್ಲಿ ಸಾಲ್ವ್ ಮಾಡಿದ್ದೀನಿ, ನೋಡ್ಕೋಬೋದಾ ನೀವು? ಈಗ 60 ಮೊದಲಿಗೆ ಏನು ಮಾಡಿರಿ, ಎಲ್ಲಕ್ಕಿಂತ ಒಳಗಡೆ ಇರುವಂಥ ಯಾವುದು 64 ಇದೆ, ಇದರ ವರ್ಗಮೂಲ ಮಾಡಿದ್ರೆ ಎಷ್ಟಾಗ್ತದೆ? 8 ಆಗ್ತದೆ. 64ರ ವರ್ಗಮೂಲ ಅಂದರೆ 248 ಪ್ಲಸ್ 64, ಇವೆರಡನ್ನ ಆ್ಯಡ್ ಮಾಡಿದ್ರೆ 256 ಆಗ್ತದೆ. ಈಗ 256 ವರ್ಗಮೂಲ ಎಷ್ಟು? 16 ಆಯ್ತದೆ. 84 ಪ್ಲಸ್ 16 ಆ್ಯಡ್ ಮಾಡಿರಿ 100 ಆಗ್ತದೆ. ಈಗ 100ರ ವರ್ಗಮೂಲ ಎಷ್ಟು? 10 ಆಗ್ತದೆ. ಅಂದರೆ ಯಾವುದು ಆಪ್ಷನ್ ಎ ಸರಿ ಉತ್ತರ. ನೆಕ್ಸ್ಟ್ ನೋಡಿ 82 question, 8 into 12 into 20 into x ಮತ್ತು 10ರ ಸರಾಸರಿ 13 ಆದರೆ ಎಕ್ಸ್ನ ಬೆಲೆ ಅಂತ ಕೇಳ್ತಾನೆ. ಸರಾಸರಿ ಎಷ್ಟು ಕೊಟ್ಟಿದ್ದಾರೆ? 13 ಕೊಟ್ಟಿದ್ದಾರೆ. ಸರಾಸರಿ ಅಂದರೆ ಅಷ್ಟು ಸಂಖ್ಯೆಗಳ ಕೂಡಿಸಿ ಅಷ್ಟು ಸಂಖ್ಯೆಯನ್ನು ಭಾಗಿಸ್ಬೇಕು. 8 12 20 ಪ್ಲಸ್ ಎಕ್ಸ್ ಪ್ಲಸ್ 10, ಒಟ್ಟು ಎಷ್ಟು ಸಂಖ್ಯೆಗಳಾದ ನೋಡಿರಿ ಎಣಿಸಿದ್ರೆ 1 2 3 4 5 ಅದಾವೆ. 5ನಿಂದ ಡಿವೈಡ್ ಮಾಡಬೇಕು. ಹೌದು, ಸರಾಸರಿ ಕೊಟ್ಟಿದ್ರೆ 13 ಇಂಟು 5 ಓರೆ ಗುಣಾಕಾರ ಮಾಡ್ಕೊಂಡಿನಿ. ಎಲ್ಲ ಸಂಖ್ಯೆಗಳನ್ನು ಕೂಡಿಸಿದ್ರೆ 50 ಪ್ಲಸ್ ಎಕ್ಸ್ ಆಗ್ತದೆ. ಹೌದು, 13 5 65, 50ನ್ನು ಈ ಕಡೆ ತೊಗೊಂಡು ಬರ್ರಿ, ಮೈನಸ್ 50 ಆಯಿತು. ಎಕ್ಸ್ ಬೆಲೆ ಕಂಡುಹಿಡಬೇಕಾಗ್ಯದ ನನಗೆ. 65ರಲ್ಲಿ 50ನ್ನು ಕಳೀರೆ ಎಷ್ಟಾಗ್ತದೆ? 15 ಆಗ್ತದೆ. ಅಂದರೆ ಎಕ್ಸ್ನ ಬೆಲೆ 15. ಯಾವ್ದು ಆನ್ಸರ್ ಹೇಳಿ? ಓಕೆ, ಸಿ ನಮಗೆ ಸರಿ ಉತ್ತರ. ಹೌದು, 82 ಏನಾಗ್ತದೆ? ಸಿ ಆಪ್ಷನ್ ರೈಟ್ ನೋಡಿ. ಈಗ 83 ಕ್ವಶನ್ ನೋಡ್ತೀರಾ? ಒಂದು ಆಯತದ ಉದ್ದ ಮತ್ತು ಅಗಲಗಳು ಕ್ರಮವಾಗಿ x plus 1 centimetre ಮತ್ತು x minus 1 centimetre ಆಗಿದ್ದು ಸುತ್ತಳತೆ 24 ಸೆಂಟಿಮೀಟರ್ ಆಗಿದೆ. ಹಾಗಾದರೆ ಆಯತದ ಉದ್ದ ಕೇಳಿದ್ದಾನೆ, ಉದ್ದ. ಓಕೆ, ಬರ್ಕೊಳ್ಳೋಣ. ಉದ್ದ ಕೊಟ್ಟಿದ್ದಾನೆ x plus 1 centimetre, ಅಗಲ x minus 1 centimetre. ಸುತ್ತಳತೆ ಏನು ಮಾಡಬೇಕು? ಆಯತದ 2 ಇಂಟು ಉದ್ದ ಪ್ಲಸ್ ಅಗಲ ಅಂತ ಬರ್ತದೆ. ಇದನ್ನು ಸುತ್ತಳತೆ ಬರ್ಕೊಂಡಿದ್ದೀನಿ, 2 ಇಂಟು ಉದ್ದ ಎಕ್ಸ್ ಪ್ಲಸ್ 1 ಪ್ಲಸ್ ಅಗಲ ಎಷ್ಟು? ಎಕ್ಸ್ ಮೈನಸ್ 1. ಇದನ್ನು ಬಿಡಿಸ್ತಾ ಹೋಗ್ರಿ, ಎಷ್ಟು ಬರ್ತದೆ? ಎಕ್ಸ್ನ ಬೆಲೆ 6 ಬರ್ತದೆ. ಹಾಗಾಗಿ ಉದ್ದ ಎಷ್ಟು? ಎಕ್ಸ್ ಪ್ಲಸ್ 1 ಅಂತಾರೆ. ಉದ್ದ ಎಕ್ಸ್ ಪ್ಲಸ್ 1 ಮಾಡಿದ್ರೆ ಎಷ್ಟಾಗ್ತದೆ ನೋಡಿ, 7 ಸೆಂಟಿಮೀಟ್ರ್ ಆಗ್ತದೆ. ಎಕ್ಸ್ನಲ್ಲಿ ಒಂದನ್ನು ಕೂಡಿಸಿದ್ರೆ 7 ಸೆಂಟಿಮೀಟ್ರ್. ಎಲ್ಲಿದೆ ಆಪ್ಷನು? 83ನಲ್ಲಿ ಸಿ 7 ನೋಡಿ, ಯಾವುದು? ಸಿ ಆಪ್ಷನ್ ನಮಗೆ ರೈಟ್ ಆನ್ಸರ್ ಆಗ್ತದೆ. ಓಕೆ ವಿದ್ಯಾರ್ಥಿಗಳೇ, ತುಂಬ ಈಸಿ ಇರ್ತದೆ, ನೀವು ಪ್ರಾಕ್ಟೀಸ್ ಮಾಡಬೇಕು. ಹೆಚ್ಚು ಪ್ರಾಕ್ಟೀಸ್ ಮಾಡಿದ್ರೆ ಸುಲಭವಾಗಿ ಇವುಗಳನ್ನು ಬಿಡಿಸ್ಬೋದು. 8ನೇ ತರಗತಿ ಮತ್ತು 7ನೇ ತರಗತಿ ಗಣಿತದ ಪುಸ್ತಕವನ್ನು ನೋಡ್ಕೋಬೇಕು ನೀವು. 84th ನೋಡಿ, ಒಂದು ಕೋನದ ಅಳತೆಯು ಅದರ ಪೂರಕ ಕೋನದ ಅರ್ಧದಷ್ಟಿದೆ, ಹಾಗಾದರೆ ಆ ಕೋನದ ಅಳತೆ ಅಂತ ಹೇಳಿದ್ದಾರೆ. ಪೂರಕ ಕೋನ ಅಂದರೆ ಎರಡು ಕೋನಗಳ ಮೊತ್ತ ಎಷ್ಟಾಗ್ತದೆ? 90 ಡಿಗ್ರಿ. ಒಂದು ಕೋನ ಎಕ್ಸ್ ಅಂತ ತಿಳ್ಕೊಂಡ್ರೆ ಇನ್ನೊಂದು ಅದರ ಅರ್ಧದಷ್ಟು ಅಂತ ಹೇಳೇನಲ್ಲ, ಎಕ್ಸ್ ಪ್ಲಸ್ 2 ಅಂತೇಳಿ ತಿಳ್ಕೊಂಡಿದ್ದೀನಿ. ಇದನ್ನು ನಾವು ಸಾಲ್ವ್ ಮಾಡಿದ್ರೆ 2x plus x 3x ಆಯಿತು. ಹೌದು, ಎಕ್ಸ್ ಈಕ್ವಲ್ ಟು ಎಷ್ಟಾಗ್ತದೆ? 60 ಡಿಗ್ರಿ ಆಗ್ತದೆ. ಅಂದರೆ ಎಕ್ಸ್ ಬೈ 2 ಅಂದರೆ ಅರ್ಧ ಮಾಡಿದ್ರೆ 60 ಡಿಗ್ರಿ, 30 ಡಿಗ್ರಿ ಸಾರಿ. ಅಂದರೆ ಯಾವುದದು ಕೋನ ಬಿ 30 ಡಿಗ್ರಿ. ಸರಿ ಉತ್ತರ ಯಾವುದು? 84ಕ್ಕೆ ಬಿ ಆಪ್ಷನ್ ನೋಡಿ ನಮಗೆ.
85th question ನೋಡ್ತೀರಾ? ಬಹುಭುಜಾಕೃತಿಯ ಒಂದು ಶೃಂಗದಿಂದ ಸಾಧ್ಯವಿರುವ ಎಲ್ಲ ಕರ್ಣಗಳು ಎಳೆದಾಗ ಉಂಟಾದ ತ್ರಿಭುಜಗಳ ಸಂಖ್ಯೆ ಎಷ್ಟು? 18 ಆಗಿದೆ. ಹಾಗಾದರೆ ಆ ಬಹುಭುಜಾಕೃತಿಯ ಬಾಹುಗಳ ಸಂಖ್ಯೆ ಕೇಳ್ತಾನೆ. ಭಾಳ ಸುಲಭವಿದೆ ಪ್ರಶ್ನೆ, ನೋಡೋದು ದೊಡ್ಡದಿದೆ, ಆದರೆ ಸುಲಭವಾಗಿ. ಏನು, n - 2 equal to 18 ಅಂತ ಮಾಡ್ಕೊಳ್ಳಿ. ಎನ್ ಕಂಡುಹಿಡಿಬೇಕಲ್ಲ ಬಾಹುಗಳ ಸಂಖ್ಯೆ. ಈ -2 ಈ ಕಡೆ ತಂದರೆ +2 ಆಗ್ತದೆ. 18 + 2 ಮಾಡಿ ಎಷ್ಟಾಯಿತು? 20. ಅಂದರೆ ಬಹುಭುಜಾಕೃತಿಯ ಬಾಹುಗಳ ಸಂಖ್ಯೆ ಎಷ್ಟು? 20 ಆಗಿರ್ತದೆ. ಯಾವುದು? Option C, 85C, option 20 right ನೋಡಿ. 85th question. Okay, 86 ನೋಡ್ತೀರಾ? ಮೂರು ಅಂಕಿಯ ಸಂಖ್ಯೆ 3y1 ಇವು 9ರಿಂದ ಪೂರ್ಣವಾಗಿ ಭಾಗಿಸಲ್ಪಟ್ಟರೆ ವಾಯಿನ ಬೆಲೆ ಅಂತ ಕೇಳ್ತಾನೆ. ಇಲ್ಲಿ ವಾಯ್ ಬರಬೇಕು, ಬೆಲೆ ಎಷ್ಟು ಕಂಡುಹಿಡಿಬೇಕು ಅಂತ ಹೇಳಿದ್ದಾರೆ. ಆಪ್ಷನ್ ಇದ್ದಾವೆ 4. ಇನ್ನು 3ರಿಂದ ಒಂದು ಸಂಖ್ಯೆ ಎದರಿಂದ 9ರಿಂದ ಪೂರ್ಣವಾಗಿ ಭಾಗಿಸಲ್ಪಟ್ಟರೆ, 9ರಿಂದ ಭಾಗ ಆಗಬೇಕಾದ್ರೆ ಆ ಸಂಖ್ಯೆ ಏನಿದೆ, ನಿಯಮ ಏನಿದೆ, ನಿಮಗೆ ಭಾಜಕಗಳ ನಿಯಮ ಗೊತ್ತಿರಬೇಕಿಲ್ಲಿ. ಈ ಮೂರು ಸಂಖ್ಯೆಗಳ ಮೊತ್ತ ಏನಾಗಿರಬೇಕು? 9ರಿಂದ ಭಾಗ ಹೋಗಬೇಕು ಅಂತ ಒಂದು ಸಂಖ್ಯೆ ಆಗಬೇಕು ಅದು. 3 + y + ಅನ್ನು ಕೂಡ್ರಿ, ಸಂಖ್ಯೆ 3 + 1 ಕೂಡಿಸಿದ್ರೆ 4 ಆಗ್ತದೆ, ಪ್ಲಸ್ ವಾಯ್ ಉಳಿತು. ವಾಯ್ಗೆ ಯಾವ ಸಂಖ್ಯೆ ಕೂಡಿಸಿದ್ರೆ ಇದಕ್ಕೆ 9 ಆಗ್ತದೆ ಹೇಳ್ರಿ? 4ಕ್ಕೆ. ಓಕೆ, 5ನ್ನು ಕೂಡಿಸಿದ್ರೆ 9 ಆಗ್ತದೆ. ಸರಿ, ಹಾಗಾದ್ರೆ ಇಲ್ಲಿ ಆಪ್ಷನ್ದಲ್ಲಿ ಎಲ್ಲಿದೆ ನೋಡಿ 5, ಬಿ ಆಪ್ಷನ್ ನಮಗೆ ಸರಿ. 86ನೇನು ಬಿ ಆಪ್ಷನ್ 5 ಸರಿ ಉತ್ತರ. ನೆಕ್ಸ್ಟು 87 ಕ್ವಶನ್ ನೋಡಿ. ಹೇಳಿಕೆ ಕೊಟ್ಟಿದ್ದಾರೆ ಇಲ್ಲಿ, ಭಾಗಲಬ್ಧ ಸಂಖ್ಯೆಗಳು ಗುಣಾಕಾರ ಕ್ರಿಯೆಯಲ್ಲಿ ಆವೃತವಾಗಿಲ್ಲ ಅಂತ ಹೇಳಿದ್ದಾನೆ. ಹೇಳಿಕೆ 2ರಲ್ಲಿ ಪೂರ್ಣಾಂಕಗಳು ಭಾಗಾಕಾರ ಕ್ರಿಯೆಯಲ್ಲಿ ಆವೃತವಾಗಿದೆ ಅಂತ ಹೇಳಿದ್ದಾನೆ. ಇದು ಯಾವ ಎರಡು ಹೇಳಿಕೆಗಳೇನಿಲ್ಲಿ? ಭಾಗಲಬ್ಧ ಸಂಖ್ಯೆಗಳು ಗುಣಾಕಾರ ಕ್ರಿಯೆಯಲ್ಲಿ ಆವೃತವಾಗಿಲ್ಲ ಅಂತ ಹೇಳ್ತಾನೆ, ಆದರೆ ಇದು ತಪ್ಪು, ಆವೃತ ಆಗಿದೆ. ಪೂರ್ಣಾಂಕಗಳು ಭಾಗಾಕಾರ ಕ್ರಿಯೆಯಲ್ಲಿ ಆವೃತ ಆಗಿದೆ ಅಂತ ಹೇಳ್ತಾನೆ, ಇದು ತಪ್ಪಿದು. ಹಾಗಾಗಿ ಎರಡು ಹೇಳಿಕೆಗಳೇನಾಗ್ಯಾವ? ತಪ್ಪಾಗಿದ್ದಾವೆ. ತಪ್ಪಾದ್ರೆ ಇದು ಯಾವ್ದು ಆಪ್ಷನ್ ಹೇಳಿ? ಆಪ್ಷನ್ ಡಿ ಎಲ್ಲಿದೆ ನೋಡಿ, 1 ಮತ್ತು 2 ತಪ್ಪಾಗಿದ್ದಾವೆ. 87ಕ್ಕೆ ನಮಗೆ ಡಿ ಆನ್ಸರು ಆಪ್ಷನ್ ಕರೆಕ್ಟ್ ಇರ್ತದೆ ನೋಡಿ. ಈಗ ನೆಕ್ಸ್ಟ್ ಕ್ವಶನ್ ನೀವು 88 ನೋಡಿದ್ರೆ, ಚಿತ್ರವನ್ನು ಗಮನಿಸಿ ಮತ್ತು ಉತ್ತರಿಸಿ, ಕೆಳಗಿನವುಗಳಲ್ಲಿ ಸರಿಯಾಗಿರುವ ಹೇಳಿಕೆಗಳು ಅಂತ ಕೇಳ್ತಾನೆ. ಇಲ್ಲಿ ಚಿತ್ರ ಕೊಟ್ಟಿದ್ದಾನೆ ನೋಡಿ, ಚಿತ್ರ ನೋಡ್ರಿ, ಯಾವ ಕೋನಗಳ ಮೊತ್ತ ಯಾವುದಕ್ಕೆ ಸಮನಾಗಿದೆ ಅನ್ನೋದು ಕೊಟ್ಟಿದ್ದಾನೆ. ಇಲ್ಲಿ 88 ನೀವು ನೋಡ್ಕೋಬೋದು ಯಾವುದು ಇರ್ತವೆ ಅಂತ. 88ದಲ್ಲಿ ನಮಗೆ ಡಿ ಆಪ್ಷನ್ ಏನಾಗಿರ್ತದೆ? ಸರಿ ಉತ್ತರ ಆಗಿರ್ತದೆ. ಡಿ ಆಪ್ಷನ್ ನೋಡ್ಬೇಕಿಲ್ಲಿ, 1, 2 ಮತ್ತು 3 ಎಲ್ಲ ಸರಿ ಉತ್ತರ ನೋಡಿ. ಓಕೆ, 89 ಕ್ವಶನ್ ನೋಡಿ. ಈಗ ಶಾಲೆಯೊಂದರಲ್ಲಿ 8ನೇ ತರಗತಿ ವಿದ್ಯಾರ್ಥಿಗಳು ಪ್ರವಾಹ ಪರಿಹಾರ ನಿಧಿಗೆ 10,201 ರೂಪಾಯಿಗಳನ್ನು ಕೊಟ್ಟರು. ಪ್ರತಿ ವಿದ್ಯಾರ್ಥಿಯು ತರಗತಿಯಲ್ಲಿನ ವಿದ್ಯಾರ್ಥಿಗಳ ಸಂಖ್ಯೆ ಅಷ್ಟೇ ಹಣವನ್ನು ದಾನವಾಗಿ ಕೊಟ್ಟರೆ ತರಗತಿಯಲ್ಲಿನ ವಿದ್ಯಾರ್ಥಿಗಳ ಸಂಖ್ಯೆ ಎಷ್ಟಪ್ಪ? ವಿದ್ಯಾರ್ಥಿಗಳು ಎಷ್ಟಿದ್ದಾರೋ ಅಷ್ಟೇ ಸಂಖ್ಯೆಯ ಹಣವನ್ನು ಅವ್ರು ಕೊಟ್ಟಿದ್ದಾರಂತ. ಹಾಗಾಗಿ ಕೊಟ್ಟಿರುವಂಥ ಆಪ್ಷನ್ನಲ್ಲಿ ನಾನು 101 ಇಂಟು 101 ಮಾಡಿದ್ದೀನಿ, ಎಷ್ಟಾಗ್ತದೆ? 10,201 ಆಗ್ತದೆ. ಹಾಗಾಗಿ ಏನು ಮಾಡಿದ್ದೀವಿ? ಆಪ್ಷನ್ ಎ ಸರಿ ಉತ್ತರ ಆಗ್ತದೆ ನೋಡಿ. ಈ ರೀತಿ ನೀವು ಈ ಆಪ್ಷನ್ಗಳನ್ನೇ ಚೆಕ್ ಮಾಡಿಕೊಂಡು ನೀವು ಆನ್ಸರ್ಗಳನ್ನು ಕಂಡುಹಿಡ್ಕೋಬೋದು.
ಓಕೆ, 90 ಕ್ವಶನ್, ಕೊನೆ ಕ್ವಶನ್ ನೋಡಿದ್ದು. ಈ ಕೆಳಗಿನ ಸಂಖ್ಯೆಗಳಲ್ಲಿ 3, 6 ಮತ್ತು 9ರಿಂದ ಪೂರ್ಣವಾಗಿ ಭಾಗವಾಗುವ ಒಂದು ಸಂಖ್ಯೆ ಅಂತ ಕೇಳ್ತಾನೆ. ಕೊಟ್ಟಿರುವಂಥ 4 ಆಪ್ಷನ್ಗಳಿದಾವಲ್ಲ, ಇದರಲ್ಲಿ ಯಾವ ಸಂಖ್ಯೆ 3ರಿಂದನೂ ಭಾಗ ಆಗ್ತದೆ, 6ರಿಂದನೂ ಆಗ್ತದೆ ಮತ್ತು 9ರಿಂದನೂ ಆಗ್ತದೆ ಅಂತ ನೀವು ಕಂಡುಹಿಡಿಬೇಕಾಗಿದೆ. ಈ ಮೊದಲನೇ ಸಂಖ್ಯೆ ನಾವು 162 ಇದೆ, ಹೌದಾ? 162ನ್ನು 3ರಿಂದ ಮತ್ತು 9ರಿಂದ ಭಾಗ ಆಗಬೇಕಾದ್ರೆ ನಿಯಮ ಏನಿದೆ? ಆ ಎರಡು ಅಂಕಿಗಳ ಮೊತ್ತ 9 ಅಥವಾ 3ರಿಂದ ಭಾಗ ಆಗಬೇಕು. ಮಾಡಿದ್ದೀವಿ ನಾವು. 1 + 6 + 2 ಎಷ್ಟಾಯ್ತು? ಟೋಟಲ್ 9 ಆಗ್ತದೆ. ಈ 9 3ರಿಂದನೂ ಭಾಗ ಆಗ್ತದೆ, 9ರಿಂದನೂ ಭಾಗ ಆಗ್ತದೆ, ಹೌದಾ? 162 3ರಿಂದ ಭಾಗ ಆಯಿತು, 9ರಿಂದ ಭಾಗ ಆಯಿತು. ಈಗ ಇನ್ನೊಂದು ಸಂಖ್ಯೆ ಯಾವುದು? 6ರಿಂದ ಭಾಗ ಆಗ್ಬೇಕು. 6ರಿಂದ ಭಾಗ ಆಗ್ಬೇಕಾದ್ರೆ ಏನು? 3ರಿಂದನೂ ಭಾಗ ಆಗಿರ್ಬೇಕು ಆ ಸಂಖ್ಯೆ, 2ರಿಂದನೂ ಭಾಗ ಆಗ್ಬೇಕು. ಆಗಿದ್ದಾಗ ಮಾತ್ರ ಅದು 6ರಿಂದ ಭಾಗ ಆಗ್ತದೆ, ಹೌದಾ? ಆಲ್ರೆಡಿ 162 3ರಿಂದಂತೂ ಭಾಗ ಆಗ್ತದೆ. ಈಗ 2ರಿಂದ ಭಾಗ ಆಗ್ತದೆ ಅಲ್ಲಿ ನೋಡ್ಬೇಕು. 2ರಿಂದ ಭಾಗ ಆಗ್ಬೇಕಾದ್ರೆ ನಿಯಮ ಏನಿದೆ? ಓಕೆ, ಬಿಡಿ ಸ್ಥಾನದಲ್ಲಿ ಸಮ ಸಂಖ್ಯೆಗಳಿದ್ದರೆ ಅದು 2ರಿಂದ ಭಾಗ ಆಗುತ್ತೆ. ಹಾಗಾಗಿ 162 ಇದು 3, 6 ಮತ್ತು 9ರಿಂದ ಭಾಗ ಆಗುವಂಥ ಏಕೈಕ ಸಂಖ್ಯೆ ಆಗಿದೆ ವಿದ್ಯಾರ್ಥಿಗಳಿದು. ಓಕೆ, ಅಂದರೆ ಆಪ್ಷನ್ ಎ ನಮಗೆ ಸರಿ ಉತ್ತರ ನೋಡಿ. ಓಕೆ, ಇಷ್ಟು ಗಣಿತದಲ್ಲಿ 90 ಪ್ರಶ್ನೆಗಳಿಗೆ ನೀವು ಆನ್ಸರ್ ಮಾಡಿದ್ದೀವಿ ಅಂದರೆ ಇಡೀ ಪೇಪರ್ ಪತ್ರಿಕೆ ಇದೆಯಲ್ಲ, ಪತ್ರಿಕೆ 2 ಇದು 90 ಅಂಕಗಳ 90 ಪ್ರಶ್ನೆಗಳ ಒಂದಿರ್ತದೆ. ಓಕೆ, ಇಷ್ಟು ಬಿಡಿಸಿದ್ರೆ ನೀವು ಸುಲಭವಾಗಿ ಈ NMMS ಪರೀಕ್ಷೆಯಲ್ಲಿ ಪಾಸ್ ಆಗ್ಬೋದು ಅಂತ ಹೇಳ್ತಾ ವಿದ್ಯಾರ್ಥಿಗಳು ಇಲ್ಲಿವರೆಗೂ ವಿಡಿಯೋವನ್ನು ವೀಕ್ಷಿಸಿದ್ರಿ ತಮಗೆಲ್ಲ ಆತ್ಮೀಯವಾದ ಧನ್ಯವಾದಗಳು.